ಆತ್ಮೀಯ ವಿದ್ಯಾರ್ಥಿಗಳೇ, Manusamvit YouTube ಚಾನಲ್ಗೆ ಸರ್ವರಿಗೂ ಸ್ವಾಗತ. ಇಂದು ನಾವು 10ನೇ ತರಗತಿಯ 5ನೇ ಅಧ್ಯಾಯ ಜೀವಕ್ರಿಯೆಗಳು ಹಾಗೂ 6ನೇ ಅಧ್ಯಾಯದ ಪ್ರಶ್ನೋತ್ತರಗಳನ್ನು ಕುರಿತು ನೋಡೋಣ. ಇಲ್ಲಿ ನೋಡಿ, ಮೊದಲನೇ ಬಹು ಆಯ್ಕೆಯ ಪ್ರಶ್ನೆಗಳು. ಇಲ್ಲಿವರೆಗೂ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಬಟನನ್ನು ಒತ್ತೋದಕ್ಕೆ ಜಿಪುಣತನ ಮಾಡಿಬಿಡಿ, ಒಂದು ಲೈಕನ್ನು ಕೊಡಿ. ಅಂದರೆ ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾವು ಭಾವಿಸ್ಕೋಬೋದು. ಸರಿ, ನೋಡ್ಕೊಳ್ಳಿ ವಿದ್ಯಾರ್ಥಿಗಳೇ, ಬಹು ಆಯ್ಕೆ ಪ್ರಶ್ನೆಗಳು ಇಲ್ಲಿಗೆ 18ಕ್ಕೆ ಮುಗಿದು. ಇನ್ನು ಎರಡನೇ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಒಂದು ಅಂಕದ ಪ್ರಶ್ನೆಗಳು ನೋಡಿ, ಇಲ್ಲಿ 27ರವರೆಗೆ ಇದ್ದಾವೆ, ಇಲ್ಲಿ 37ರವರೆಗೆ ಪ್ರಶ್ನೆಗಳು ನಿಮಗೆ ಲಭ್ಯವಾಗಿವೆ. ಈ ಎಲ್ಲ ಪ್ರಶ್ನೆಗಳ ಉತ್ತರಗಳು ಈ ಪ್ರಶ್ನೆ ಕೋಟೆ ಮುಗಿದ ನಂತರ ಸ್ಟಾರ್ಟ್ ಆಗುತ್ತೆ ಉತ್ತರ ಕೀಗಳು. ನೋಡಿ, ಪ್ರತಿಯೊಂದು ಪ್ರಶ್ನೆಯನ್ನು ಕೂಡ ಒಂದು ಮೌಲ್ಯದ ಮೇಲೆ, ಅಂದರೆ ಅದರ ಕಠಿಣತೆಯ ಮಟ್ಟ ಹಾಗೂ ಅದರಲ್ಲಿರುವಂಥ ಸಾಮರ್ಥ್ಯಗಳ ಮಟ್ಟವನ್ನು ಆಧರಿಸಿ ಆ ಪ್ರಶ್ನೆಗಳನ್ನು ತೆಗೆದಿರುತ್ತಾರೆ. ಆ ಪ್ರಶ್ನೆಗಳು ನಿಮ್ಮ ಪ್ರತಿ ಎಕ್ಸಾಮ್ಗೂ ಬಹಳ ಮುಖ್ಯವಾಗುತ್ತೆ ವಿದ್ಯಾರ್ಥಿಗಳೇ, ಬಹಳ ಮುಖ್ಯವಾಗುತ್ತೆ. ಯಾಕಂದರೆ ನಮ್ಮ ಘಟಕ ಮುಗಿದ ನಂತರ ತೆಗೆದುಕೊಳ್ಳುವಂಥ ಘಟಕ ಪರೀಕ್ಷೆಯಿಂದ ಪ್ರಾರಂಭವಾಗಿ ನಮ್ಮ ಆ್ಯನ್ಯುವಲ್ ಎಕ್ಸಾಮ್ದವರೆಗೂ, ವಾರ್ಷಿಕ ಪರೀಕ್ಷೆಯವರೆಗೂ ನಮಗೆ ಈ ಎಲ್ಲ ಪ್ರಶ್ನೆಗಳು ಹೆಲ್ಪ್ ಆಗುತ್ತಾ ಹೋಗುತ್ತೆ. ಸರ್, ಘಟಕ ಪರೀಕ್ಷೆ ಅಂದರೆ ಆ ಪಾಠಕ್ಕೆ ಮಾತ್ರ ಸೀಮಿತ ಇರುತ್ತೆ, ಮುಂದಿಂದಕ್ಕಲ್ಲ. ಈಗ ಮಿಡ್ ಟರ್ಮಿಗೆ ಭಾಗ 1 ಎಲ್ಲ ಪಾಠಗಳು ಪ್ರಶ್ನೋತ್ತರಗಳು ಯೂಸ್ ಆಗುತ್ತೆ. ಹಾಗೆ ಪೂರ್ಣ ವರ್ಷದ ಪಾಠ ಪ್ರಶ್ನೋತ್ತರಗಳು ನಮಗೆ ಕೊನೆಗೆ ಎಕ್ಸಾಮ್ಗೆ, ಅಂದರೆ ಆ್ಯನ್ಯುವಲ್ ಎಕ್ಸಾಮ್ಗೆ ಹೆಲ್ಪ್ ಆಗುತ್ತೆ ವಿದ್ಯಾರ್ಥಿಗಳೇ. ಕೇವಲ ಆ್ಯನ್ಯುವಲ್ ಎಕ್ಸಾಮ್ಗೆ ಮಾತ್ರವಲ್ಲ, ಸೈನ್ಸು, ಮ್ಯಾಥ್ಸು, SS ಪ್ರತಿಯೊಂದು ಎಕ್ಸಾಮ್, ಪ್ರತಿಯೊಂದು ಕನ್ನಡ, ಇಂಗ್ಲೀಷ ಇವೆಲ್ಲವನ್ನು ನೀವು ಡೀಪಾಗಿ ಓದ್ಕೊಂಡಿದ್ದೆ ಆದರೆ ನೀವು ಮುಂದೆ ಫ್ಯೂಚರ್ನಲ್ಲಿ CETಗಾಗಿ ಸಪ್ರೇಟಾಗಿ ವರ್ಷ, 2 ವರ್ಷ, 3 ವರ್ಷ, 4 ವರ್ಷಗಟ್ಟಲೆ ಓದಬೇಕಾದಂಥ ಪ್ರತೀತಿ ಬರೋಂಗಿಲ್ಲ ವಿದ್ಯಾರ್ಥಿಗಳೇ. ಆದ ಕಾರಣ ನೀವೇನು ಮಾಡಿರಿ, ಈಗಿನಿಂದಾನೇ ಶ್ರದ್ಧೆಯಿಂದ ಓದೋಕೆ ಸ್ಟಾರ್ಟ್ ಮಾಡಿ. ಶ್ರದ್ಧೆಯಿಂದ ನೀವು ಓದಿದ್ದೆ ಆದರೆ ನಿಮ್ಮ ಪ್ರತಿ ಪರೀಕ್ಷೆಯು ಏನಾಗುತ್ತೆ, ಯಶಸ್ವಿಯಾಗುತ್ತೆ. ನಾವು ನಮ್ಮ ಪರೀಕ್ಷೆಗಳು ಯಶಸ್ಸಿನತ್ತ ಸಾಗಕತ್ತವಪ್ಪ ಅಂದ್ರೆ ನಾವು ಕೂಡ ಯಶಸ್ಸಿನ ಕಡೆಗೆ ದಾಪುಗಾಲಿಟ್ಟೇವಿ ಅಂತ ಅರ್ಥ. ಈಗ ನಾವು ನಮಗೆ ಗುರ್ತಿರುತ್ತೆ ನಮ್ಮ ರೇಂಜ್ ಎಷ್ಟು ಅನ್ನೋದು, ನಾನು ಇಲ್ಲಿವರೆಗೂ ಮಾಡ್ಬೋದಪ್ಪ ಅನ್ನೋದನ್ನು. ಆದರೆ ನಿಮ್ಮ ಪ್ರಯತ್ನ ದೃಢವಾಗಿದ್ದರೆ, ಅಚಲವಾಗಿದ್ದರೆ ಆಗ ನಿಮ್ಮ ಗುರಿಯನ್ನು ಮೀರಿ ನೀವೇನು ಮಾಡ್ತೀರಿ, ಮಾರ್ಕ್ಸ್ಗಳನ್ನ ತೆಗೆದುಕೊಳ್ತೀರಿ ವಿದ್ಯಾರ್ಥಿಗಳೇ. ಹಾಗೆ ಓದಬೇಕಾದ್ರೆ ಕೇವಲ ಎಕ್ಸಾಮ್ಗಾಗಿ ಮಾತ್ರ ಓದಬೇಡಿ, ಅದನ್ನು ಅರ್ಥೈಸ್ಕೊಂಡು ಆನಂದಿಸಿ ಓದ್ರಿ. ಅರ್ಥೈಸ್ಕೊಂಡು ಅದನ್ನು ಆನಂದಿಸಿ ಓದೋದ್ರಿಂದ ಏನಾಗುತ್ತಪ್ಪ ಅಂದ್ರೆ ಆ ಕಲಿಕೆ, ಆ ಓದು, ಆ ಜ್ಞಾನ ನಿಮಗೆ ಲೈಫ್ ಟೈಮ್ ಮೈಂಡ್ನಲ್ಲಿ ಸೇವ್ ಆಗಿ ಉಳಿದುಕೊಳ್ಳುತ್ತೆ. ಆದ ಕಾರಣ ನಾವು ಈಗ ಶಿಕ್ಷಕರು ಪಾಠವನ್ನು ಹೇಳ್ತಿರ್ತಾರೆ, ಕೆಲವೊಂದು ವಿದ್ಯಾರ್ಥಿಗಳು ನಾವು ಹಿಂದೆ ಏನು ಮಾಡ್ತಿರ್ತಾರಪ್ಪ ಅಂದ್ರೆ ತಮ್ಮದೇ ಆದಂಥ ಕೆಲಸ ಕಾರ್ಯಗಳಲ್ಲಿ ತೊಡ್ಕೊಂಡಿರ್ತಾರೆ. ಹಾಗೆ ತಮ್ಮದೇ ಆದಂಥ ಕೆಲಸ ಕಾರ್ಯಗಳಲ್ಲಿ ತೊಡಗೋದ್ರಿಂದ ಏನಾಗುತ್ತಪ್ಪ ಅಂದ್ರೆ ಆ ಹೇಳುವಂಥ ಪಾಠ ಹೇಳುವಂಥ ಶಿಕ್ಷಕರಿಗೂ ತೊಂದರೆ, ಹಾಗೆ ಅವ್ರು ಹೇಳಿದಂಥ ಯಾವ ವಿಷಯನೂ ನಮಗೆ ಅರ್ಥ ಆಗೋದಿಲ್ಲ. ಆಗ ನಾವು ಯಾರನ್ನು ದೂಷಿಸ್ತೀವಿ? ಟೀಚರ್ಸನ್ನು ದೂಷಿಸೋಕೆ ಹೋಗ್ತೀವಿ. ಯಾಕಂದರೆ ನೀವು ಸ್ವಲ್ಪನೂ ಆವಾಜ್ ಮಾಡ್ದ ಹಾಗೆ, ಮನಸ್ಸನ್ನು ವಿಚಲಿತಗೊಳಿಸೋದ ಹಾಗೆ ನೀವು ಆ ಪಾಠ ಪ್ರವಚನದಲ್ಲಿ ಇನ್ವಾಲ್ವ್ ಆಗಿ, ಆಗ ನಿಮಗೆ ಅರ್ಥ ಆಗಲಿಲ್ಲ ಅಂದರೆ ಅಲ್ಲಿ ನಾವು ದೋಷವನ್ನು ಹುಡುಕ್ಬೋದು. ಅದನ್ನು ಬಿಟ್ಟು ನಾವು ಅವ್ರ ಪಾಠವನ್ನು ಪ್ರಾರಂಭಿಸೋದ್ರೊಳಗಾಗಿಯೇ ನಾವು ಏನು ಮಾಡ್ತೀವಿ, ಗದ್ದಲವನ್ನು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರಿ ಅಂದರೆ ಪಾಠವನ್ನು ಹೇಳಲು ಇಂಟ್ರೆಸ್ಟು ಉಳಿಯಂಗಿಲ್ಲ ಶಿಕ್ಷಕರಿಗೆ. ಕಾರಣ ಹಾಗೆ ಕೇವಲ ಪಾಠವನ್ನು ಕೇಳೋದಪ್ಪ ಅಂದರೆ ಮೂಕರಾಗಿ ಕುಂತು ಕಲ್ಲಿನಾಗಿ ಕುಂತು ಸುಮ್ಮನೆ ಪಾಠವನ್ನು ಕೇಳ್ತಾ ಕುಂತ್ಕೋಬೇಡಿ. ನಿಮಗೆ ಆ ಪಾಠದಲ್ಲಿ ಏನಾದ್ರು ಡೌಟ್ಸ್ ಬಂದು ಅಂದರೆ ಆಗ ಇಮಿಡಿಯೇಟಾಗಿ ಅಥವಾ ಶಿಕ್ಷಕರು ನಿಮಗೆ ಪ್ರಶ್ನೆಯನ್ನು ಕೇಳೋದಕ್ಕಾಗಿ ಸಮಯವನ್ನು ಮೀಸಲಿಟ್ಟಿದ್ರೆ ಆ ಸಮಯದಲ್ಲಿ ನೀವೇನು ಮಾಡಿರಿ, ಆ ಪ್ರಶ್ನೆಗಳನ್ನ ಕೇಳ್ಕೊಳ್ಳಿ. ಪ್ರಶ್ನೆಯನ್ನು ಕೇಳಿಕೊಂಡು ಇತ್ಯರ್ಥಪಡಿಸ್ಕೊಳ್ಳಿ. ಇಲ್ಲಪ್ಪ ನನಗೆ ಭಯ ಐತಿ, ಟೀಚರ್ಸನ್ನ ಕೇಳೋಕೆ ನನಗೆ ಅಂಜಿಕೆ ಆಗುತ್ತೆ ಅಂದರೆ ನೀವೇ ಒಂದು ಬಿಟ್ಟು ಎರಡು ಬಿಟ್ಟು ಮೂರು ಸರಿ ಮನೆಯಲ್ಲಿ ಓದಿ. ಒಂದ ಕಡ್ತಕ್ಕನ ಎಲ್ಲ ಅರ್ಥ ಆಗುತ್ತೆ ಅಂತ ತಿಳ್ಕೊಬೇಡಿ. ಕೆಲವೊಂದನ್ನು ಪದೇ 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 ಓದಿದಾಗ ನಮ್ಗೆ ಏನಾಗುತ್ತೆ ವಿದ್ಯಾರ್ಥಿಗಳೇ, ಅರ್ಥ ಆಗುತ್ತೆ. ಆದ ಕಾರಣ ಒಂದು ವಿಷಯವನ್ನು ರೀಕಾಲ್ ಮಾಡಿರಿ, ಒಳ್ಳೊಳ್ಳೆ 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 ಓದ್ರಿ. ಅದನ್ನು ಓದಬೇಕಾದ್ರೆ ಒಂದನೇದನ್ನು ಓದುವಾಗ ಆಸಕ್ತಿ ಹೆಂಗಿರ್ಬೇಕಪ್ಪ ಅಂದ್ರೆ ಒಮ್ಮೆ ಓದಿದಾಗ ಮತ್ತೊಮ್ಮೆ ಆಸಕ್ತಿ ಹೆಚ್ಚುತ್ತಾ ಹೋಗಬೇಕು. ಈಗ ಒಂದು ಏನೋ ಒಂದನ್ನು ನೀವೊಂದು ಮೆಟ್ಲಾನೋ ಒಂದು ಗುಡ್ಡಾನೋ ಒಂದು ಏನೋ ಏರ್ತಾ ಇದ್ದಿರ್ತೀವಿ. ಒಂದನೇಕ್ಕೆ ಏರ್ಬೇಕಾದ್ರೆ ನಿಮ್ಗೆ ಅಷ್ಟೊಂದು ಹುಮ್ಮಸ್ಸಿರಂಗಿಲ್ಲ. ಅಯ್ಯಪ್ಪ ಬ್ಯಾಸ್ರ ಆಕತಿ, ಐತಿ ಅಲ್ಲಿ ಗುಡ್ಡ ಐತಿ, ಏರ್ಬೇಕಪ್ಪ ಇದನ್ನು ಅಂತಿರ್ತೀರಿ. ಎರಡನೇ ಸರಿ ಏರಿದಾಗ ನಿಮ್ಗೆ ತ್ರಾಸ ಆಗಂಗಿಲ್ಲ, ಸ್ವಲ್ಪ ಬಡ ಬಡ ಏರ್ತೀರಿ. ಯಾಕಂದ್ರೆ ಈಗಾಗಲೇ ಹತ್ತಿರ್ತೀರಲ್ಲ. ಮೂರನೇ ಸರಿ ಏರ್ಬೇಕಾದ್ರೆ ಫಟ್ನೆ ಏರ್ಬಿಡ್ತೀರಿ. ಅಂದ್ರೆ ಅಷ್ಟೋ ತನಕ ನಿಮ್ಗೆ ಅಲ್ಲೇ ಆ ನಿಮ್ಮ ದಾರಿ ಒಳಗೆ ಎಲ್ಲಿ ಕಲ್ಲೈತಿ, ಎಲ್ಲಿ ತಗ್ಗೈತಿ, ಎಲ್ಲಿ ಮುಳ್ಳೈತಿ ಅಂದ್ರೆ ಯಾವ ವಿಷಯ ನಿಮ್ಗೆ ಟಫ್ ಐತಿ, ಯಾವ ವಿಷಯ ನಿಮ್ಗೆ ಓದೋದಕ್ಕೆ ಟಫ್ ಐತಿ ಅನ್ನೋದು ಕ್ಲಿಯರ್ ಆಗಿರುತ್ತೆ ವಿದ್ಯಾರ್ಥಿಗಳೇ. ನೋಡ್ಕೊಳ್ಳಿ, ಎಲ್ಲ ಪ್ರಶ್ನೆಗಳನ್ನು ಸರಿಯಾಗಿ ಬರೆದುಕೊಳ್ಳಿ. ಇದು ಎರಡನೇ ಪ್ರಶ್ನೆ ಪತ್ರಿಕೆ. ಹಾಗೆ ಈ ಆರನೇ ಪಾಠದ ಪ್ರಶ್ನೆಗಳನ್ನು ನೀವು ಸರಿಯಾಗಿ ನೋಟ್ ಮಾಡ್ಕೋತಾ ಹೋರಿ, ಪಾಸ್ ಮಾಡಿಕೊಂಡು ನೋಟ್ ಮಾಡ್ಕೊಳ್ಳಿ ವಿದ್ಯಾರ್ಥಿಗಳೇ.
ನಿಮಗೆ ಇದರಲ್ಲಿ ಏನಾದರೂ ಅರ್ಥ ಆಗಲಿಲ್ಲ ಅಂದ್ರೆ, ಏನಾದರೂ ತಿಳಿದೇ ಇದ್ರೆ ನೀವೇನು ಮಾಡಿರಿ, ಕಾಮೆಂಟ್ ಬಾಕ್ಸ್ದಲ್ಲಿ ಕಾಮೆಂಟ್ ಮಾಡಿ. ಯಾಕೋ ನೀವೆಲ್ಲ ಜಿಪುಣರದಿರಿ ಅನಿಸುತ್ತೆ, ಒಂದು ಲೈಕನ್ನು ಕೊಡೋದಿಲ್ಲ. ಹಾಗೆ ನಿಮಗೇನಾದರೂ ಡೌಟ್ಸು ಅಥವಾ ಮತ್ತೊಂದು ಬೇಕಾಗಿದ್ದರೆ ಕಾಮೆಂಟನ್ನು ಮಾಡೋದಕ್ಕೂ ನೀವೇನು ಮಾಡ್ತೀರಿ, ಹಿಂಜರಿತೀರಿ. ನೀವು ಕಾಮೆಂಟನ್ನು ಮಾಡಿ ಅಥವಾ ಲೈಕ್ಸನ್ನು ಕೊಟ್ಟರೆ ನಮಗಿದು ಇದು ಹಿಂಗಾಗ್ತಿದೆ ಅಥವಾ ನಮ್ಮ ವಿಡಿಯೋ ಇವ್ರಿಗೆ ಇಷ್ಟ ಆಗತ್ತೋ ಏನಿಲ್ಲೋ ಅನ್ನೋದು ಅರ್ಥ ಆಗುತ್ತೆ. ಮತ್ತು ಮುಂದಿನ ನೀವು ಬೀಡ್ರಿ ಅಂದರೆ ನಮಗೂ ಮುಂದಿನ ಪ್ರಿಪ್ರೇಷನ್ ಮಾಡಿಕೊಂಡು ಆ ಮುಂದಿಂದು ನಿಮಗೆ ಅಗತ್ಯ ಇರುವಂಥ ವಿಷಯಗಳನ್ನ ನಾವು ಅಪ್ಲೋಡ್ ಮಾಡ್ಬೋದು ವಿದ್ಯಾರ್ಥಿಗಳೇ. ನಿಮ್ಮಿಂದ ಯಾವುದೇ ರಿಯಾಕ್ಟು ಇಲ್ಲಿಲ್ಲ ಅಂದರೆ ನಮಗೇನಾಗುತ್ತೆ, ಇವು ವಿದ್ಯಾರ್ಥಿಗಳಿಗೆ ಇಷ್ಟ ಆಗ್ತಿಲ್ಲ ಅಂತ ಅನಿಸುತ್ತೆ. ಆಗ ನಾವು ಬೇರೆ ವಿಡಿಯೋಗಳನ್ನು ಅಪ್ಲೋಡ್ ಮಾಡೋದಕ್ಕೆ ಮಾರ್ಗವನ್ನು ಹುಡುಕೋದು ಅನಿವಾರ್ಯ ಆಗುತ್ತೆ ವಿದ್ಯಾರ್ಥಿಗಳೇ. ಕಾರಣ ಯಾಕಂದರೆ ನಿಮಗೆ ಹೆಲ್ಪ್ ಆಗ್ತಿದೆ, ವಿದ್ಯಾರ್ಥಿಗಳಿಗೆ ನಮ್ಮ ಯೂಟ್ಯೂಬ್ ಚಾನಲ್ನಿಂದ ಹೆಲ್ಪ್ ಆಗುತ್ತೆ ಅನ್ನುವಂಥ ಉದ್ದೇಶದಿಂದ ಈ ಯೂಟ್ಯೂಬ್ ಚಾನಲನ್ನು ಕ್ರಿಯೇಟ್ ಮಾಡಿದ್ದು. ಆದ ಕಾರಣ ನೀವು ಇದರಿಂದ ಯೂಸ್ ತಗೊಳ್ರಿ. ನೋಡಿರಿ, 6ನೇ ಪಾಠದ ಪ್ರಶ್ನೋತ್ತರಗಳು ಪ್ರಾರಂಭವಾಗುತ್ತವೆ. ನಿಯಂತ್ರಣ ಮತ್ತು ಸಹಭಾಗಿತ್ವ, ಇದರ ಮಾದರಿ ಉತ್ತರಗಳು ನೋಡಿರಿ. ಇದರ ಮಾದರಿ ಉತ್ತರಗಳನ್ನು ನೀವು ಬರೆದುಕೊಳ್ಳುತ್ತಾ ಹೋಗಿ ವಿದ್ಯಾರ್ಥಿಗಳೇ. ಇದರ ಮಾದರಿ ಉತ್ತರ ನೋಡ್ಕೋತಾ ಹೋಗಿ. ನೋಡಿ, ಎಲ್ಲವಕ್ಕೂ ಆನ್ಸರ್ಗಳನ್ನು ಅಗತ್ಯಕ್ಕೆ ಅನುಸಾರವಾಗಿ ನೀಡಿರುತ್ತಾರೆ. ಅವುಗಳನ್ನು ನೀವು ಸರಿಯಾಗಿ ನೋಟ್ ಮಾಡ್ಕೋತಾ ಹೋಗಿ. ಅವು ನೀವು ಎಷ್ಟು ಅಚ್ಚುಕಟ್ಟಾಗಿ ಸುಂದರವಾದ ಕೈ ಬರೋದೊಂದಿಗೆ ನೋಟ್ ಮಾಡ್ಕೋತೀರೋ ಅಷ್ಟು ನಿಮಗೆ ಹೆಲ್ಪ್ಫುಲ್ ಆಗಿರುತ್ತೆ ವಿದ್ಯಾರ್ಥಿಗಳೇ, ಅಷ್ಟೊಂದು ಹೆಲ್ಪ್ಫುಲ್ ಆಗಿರುತ್ತೆ. ನೀವು ಹೆಂಗಾರ ಗಾಜಿ ಬೀಜಿ ಗಾಜಿ ಬೀಜಿ ಬರ್ಕೊಂಡ್ರಪ್ಪ ಅಂದ್ರೆ ಅದು ನಿಮಗೆ ಓದೋದಕ್ಕೆ ಏನಾಗೋದಿಲ್ಲ, ಇಂಟ್ರೆಸ್ಟ್ ಬರೋಂಗಿಲ್ಲ. ಅವಾಗ ನೀವು ಮತ್ತೊಮ್ಮೆ ಹೊಳ್ಳಿ ಯೂಟ್ಯೂಬ್ ಪೇಜ್ ತೆಗೆದು ನೋಡೋದು, ಅದರಿಂದ ನಿಮಗೆ ಟೈಮ್ ವೇಸ್ಟ್ ಆಗ್ಬೋದು. ಅದಕ್ಕೆ ನೋಟ್ ಮಾಡಿ ಇಟ್ಕೊಂಡ್ಬಿಟ್ರೆ ಒಮ್ಮೆ ಟೈಮ್ ವೇಸ್ಟ್ ಆಗುತ್ತೆ, ಒಮ್ಮೆ ಟೈಮ್ ನಿಮ್ಮದು ಹಾಳಾಗುತ್ತೆ. ಒಮ್ಮೆ ಟೈಮು ಹೋದರೆ ಅದು ಶಾಶ್ವತವಾಗಿ ನಿಮಗೆ ಉಳಿಯುತ್ತೆ. ನಿಮ್ಮ ಲೈಫ್ ಟೈಮ್ ಅದು ನೀವು ನೋಟ್ಸ್ ಮಾಡ್ಕೊಂಡಿದ್ದು ಲೈಫ್ ಟೈಮ್ ನಿಮಗೆ ಸೇವಾಗಿ ಉಳಿಯುತ್ತೆ. ಆದ ಕಾರಣ ನೀವೇನು ಮಾಡಿರಪ್ಪ ಅಂದ್ರೆ ಪ್ರತಿಯೊಂದನ್ನು ಸರಿಯಾಗಿ ನೋಟ್ ಮಾಡ್ಕೊಳ್ಳಿ. ನೋಟ್ ಮಾಡಿಕೊಂಡು ಸುಮ್ಮನೆ ಅದನ್ನು ಇಟ್ಟು ಪೂಜೆ ಮಾಡಬೇಡ್ರಿ, ಅದನ್ನು ಓದ್ಕೋರಿ.
ಈಗ ಕೆಲವೊಬ್ಬರು ವಿದ್ಯಾರ್ಥಿಗಳು ಇರ್ತಾರೆ, ನಮ್ಮ ಫ್ರೆಂಡ್ಸು ಇದ್ದರು, ಏನಪ್ಪ ಅಂದರೆ ಎಕ್ಸಾಮ್ ಇನ್ನೂ 4 ತಾಸು ಇರುತ್ತನ, ಏ ಇನ್ನೂ 4 ತಾಸು ಐತೆ ಆಮೇಲೆ ಓದೋಣ ಅಂತಾರೆ. ಆಮೇಲೆ ಎಲ್ಲ ಎಕ್ಸಾಮ್ ಮುಗಿದಿಂದ ಏ ನಾ ಹಂಗೆ ಮಾಡಬಾರ್ದಿತ್ತು, ಅದು ಯೂಸ್ ಇಲ್ಲ. ಸಮಯ ಇರುವಾಗನ ಸದುಪಯೋಗ ಮಾಡ್ಕೊಳ್ಳಿ. ಸಮಯ ಇರುವಾಗ ಸದುಪಯೋಗ ಮಾಡಿಕೊಂಡ್ರೆ ನಿಮ್ಮ ಪರೀಕ್ಷೆಗಳು ತುಂಬ ಚೆನ್ನಾಗಾಗುತ್ತೆ. ಆಗ ನೀವು ನಿಮಗಾಗಿ ಬಿಟ್ಟಿರುವಂಥ ಇಂಥ ವಿಡಿಯೋಗಳು ಹಾಗೂ ಬಿಟ್ಟವರಿಗೂ ಒಂದೇನೋ ಆತ್ಮತೃಪ್ತಿ, ಪಾಠವನ್ನು ಹೇಳಿದಂಥ ಟೀಚರ್ಸ್ಗಳಿಗೂ, ನಿಮ್ಮನ್ನು ಕಲಿಸಿದಂಥ ತಂದೆ ತಾಯಿಗಳಿಗೂ ಹಾಗೂ ನಿಮ್ಮ ಫ್ರೆಂಡ್ ಸರ್ಕಲ್ಗೂ ಎಲ್ಲರಿಗೂ ಒಂಥರ ಖುಷಿ. ಯಾಕಂದ್ರೆ ನೀವು ಯಶಸ್ಸನ್ನು ಸಾಧಿಸಿದರೆ ಖುಷಿ ಪಡೋರು ನಿಮ್ಮ ಬೆನ್ನಿಗಿರೋರು, ಅವ್ರಿಗೆ ತುಂಬ ಖುಷಿಯಾಗುತ್ತೆ, ಹೇ ಸಾಧಿಸಿದಪ್ಪ ಅನ್ನುವಂಥದ್ದು. ಸರಿ ವಿದ್ಯಾರ್ಥಿಗಳೇ, ಇಲ್ಲಿವರೆಗೂ ಎಲ್ಲ ಪ್ರಶ್ನೆಗಳನ್ನು ಬರೆದುಕೊಂಡ್ರಿ, ನೋಡಿದ್ರಿ ಅನ್ಕೋತೀನಿ. ನಮ್ಮ ವಿಡಿಯೋವನ್ನು ವೀಕ್ಷಿಸೋದಕ್ಕಾಗಿ thank you, bye bye.